ಲೋ ಗೋವಿಂದ, ನಿಮ್ ಮನೇಲಿ ಬಾಡಿಗೆಗಿದ್ದವರು ಬಾಡಿಗೆನೂ ಕೊಡದೆ ಮನೆನೂ ಖಾಲಿ ಮಾಡದೆ ತುಂಬಾ ಸತಾಯಿಸಿದ್ರಲ್ಲ, ಅದ್ಯಾಗೋ ಖಾಲಿ ಮಾಡಿಸ್ದೆ?
ಓ ಅದ, ನಾನು ಎಷ್ಟು ಅಂತ ನೋಡ್ಲಿ ಗುರು, ಒಳ್ಳೆ ಮಾತಲ್ಲಿ ಹೇಳ್ದೆ ಜಗ್ಲಿಲ್ಲ. ಹೋಗಿ ಆ ರೌಡಿ ಕಪಾಲಿಗೆ ಹೇಳ್ದೆ ನೋಡು, ಅವನು ಬಂದು ಒಂದು ಅವಾಜ್ ಹಾಕದ. ಅವನ ಅವಾಜ್ ಹಾಕಿದ ಏಟಿಗೆ ಹೆದರ್ಕೊಂಡು ಹೇಳ್ದೆ ಕೇಳದೆ ಗಂಟು ಮೂಟೆ ಕಟ್ಕೊಂಡು ಪರಾರಿ ಆಗ್ಬಿಟ್ರು.
<laughs> ಏನಾಗ್ಲಿ ಒಳ್ಳೆ ಕೆಲಸ ಮಾಡಿದೆ.
Kapali sir, Kapali sir, Kapali sir, Kapali sir.
ಹೇಳಿ ಸ್ವಾಮಿ, ನನ್ನಿಂದ ಏನಾಗ್ಬೇಕಾಗಿತ್ತು?
ಕಪಾಲಿ ಬೇಕಿತ್ತು.
ಆ ಕಪಾಲಿ ನಾನೇ ಸ್ವಾಮಿ.
ರೌಡಿ ಕಪಾಲಿ ಬೇಕಾಗಿತ್ತು.
ಸ್ವಾಮಿ, ಆ ರೌಡಿ ಕಪಾಲಿ ನಾನೇ ಸ್ವಾಮಿ. ನನ್ನಿಂದ ಏನಾಗ್ಬೇಕಾಗಿತ್ತು? ನಾನೇ ಕಪಾಲಿ.
ತಮಾಷೆ ಮಾಡಬೇಡಿ ಸ್ವಾಮಿ. ರೌಡಿ ಕಪಾಲಿ ಎಲ್ಲಿದ್ದಾರೆ?
ಕಪಾಲಿಯಿಂದ ಏನಾಗ್ಬೇಕಾಗಿತ್ತು? ಮನುಷ್ಯರು ತಲೆ ತೆಗಿಬೇಕಾ, ಇಲ್ಲ ಕೈಕಾಲು ಎತ್ತಬೇಕಾ, ಇಲ್ಲ ಮನೆ ಖಾಲಿ ಮಾಡಿಸ್ಕೊಡ್ಬೇಕಾ?
ಮನೆ ಮನೆ ಖಾಲಿ ಮಾಡಿಸ್ಬೇಕಾಗಿತ್ತು.
ಮನೆ ತಲೆ ತೆಗೆಯೋದಕ್ಕೆ 2 ಲಕ್ಷ, ಕೈ ಕಾಲು ಎತ್ತೋದಕ್ಕೆ 1 ಲಕ್ಷ, ಮನೆ ಖಾಲಿ ಮಾಡಿಸೋದಕ್ಕೆ 25,000 ರೂಪಾಯಿ.
25,000ನಾ? ಸರ್, ತುಂಬಾ ಕಷ್ಟಪಟ್ಟು ದುಡ್ಡು ಸರ್, ತಗೊಳ್ಳಿ ಇದು ಅಡ್ವಾನ್ಸು. ಮನೆ ಖಾಲಿ ಮಾಡಿಸಿದ್ಮೇಲೆ ಮಿಕ್ಕಿದ ದುಡ್ಡು ಚುತ್ತ ಮಾಡ್ತೀನಿ. ಬೇಡ.
ಏಯ್, ನಾನ್ ಕಪಾಲಿ ಬಂದಿದ್ದೀನಿ, ಮನೆ ಖಾಲಿ ಮಾಡಲ್ಲ ಅಂತ ಯಾರು ಹೇಳಿದ್ದು? ಈಗಿಂದೀಗ್ಲೇ ಗಂಟು ಮೂಟೆ ಕಟ್ಕೊಂಡು ಹೊರಗಡೆ ಬಂದ್ರು. ಏಯ್, ನಾನು ಜಯನಗರದಲ್ಲಿ ಎಷ್ಟೋ ಮನೆ ಖಾಲಿ ಮಾಡಿಸಿದ್ದೀನಿ, ಶಿವಾಜಿನಗರದಲ್ಲಿ ಎಷ್ಟೋ ಮನೆನ ಬೀದಿ ಬೀದಿಗೆ ಎಳೆದು ಹಾಕಿದ್ದೀನಿ. ಅಷ್ಟೇ ಯಾಕೆ, ಸದಾಶಿವನಗರದಲ್ಲಿರೋ ಹೋಮ್ ಮಿನಿಸ್ಟರ್ ಒಂದೇ ಆವಾಜು, ರಾತ್ರಿ ರಾತ್ರಿನ ಸ್ಟಾಪ್ ಲಾಕ್ ಖಾಲಿ ಮಾಡ್ಕೊಂಡು ಹೋದ್ರು.
ಅಮ್ಮ ಅಮ್ಮ ನೋಡು,
ಯಾರು ಒಳಗಡೆ ಇರೋದು?
ಇನ್ಯಾರು? ಬಹಳ ಒಳ್ಳೆಯವನು ಅಂತ ಮನೆಗ್ ಸೇರ್ಸ್ಕೊಂಡಿದ್ಯಲ್ಲ, ಈಗ ಅವನು ಮನೆ ಖಾಲಿ ಮಾಡ್ಸಕ್ ರೌಡಿನ ಕರ್ಕೊಂಡ್ ಬಂದಿದ್ದಾನೆ.
ಇದುವರೆಗೂ ಬೆಂಗಳೂರಲ್ಲಿ ಮನೆ ಖಾಲಿ ಮಾಡಿಸೋದ್ರಲ್ಲಿ ಸೆಂಚುರಿ ಬರ್ತಿದ್ದೀನಿ. ಇದು 101ನೇ ಮನೆ. ಖಾಲಿ ಮಾಡ್ತೀರಾ ಎಲ್ಲ ಒಳಗಡೆ ಬಂದು ಒಬ್ಬೊಬ್ರದ್ದು ತಲೆ ತಲೆ ತೆಗಿತೀನಿ, ಕೋಟಿ ಕಲಿಗೆ ನಿಖಾಲ್ ಮಾಡ್ಬಿಡ್ತೀನಿ.
ಅಯ್ಯೋ ನನ್ ಪಂಚೆ ಯಾಕೆ?
ನೀವೆಲ್ರಿ ಹೋಗ್ತಾ ಇದ್ದೀರಾ?
ಲೇ, ಹೊರಗಡೆ ಅದೇನೋ ಗಲಾಟೆ ನಡೀತಿದೆ, ಅದೇನ್ ಗಲಾಟೆ ನೋಡ್ಕೊಂಡ್ ಬರ್ತೀನಿ ಕಣೆ.
ನಿಮ್ ಗಲಾಟೆಗೆ ಮಲ್ಗಿರೋ ಮಕ್ಕಳೆಲ್ಲ ಎದ್ಬಿಡ್ತಾರೆ, ಹೋಗ್ ಬಿದ್ಕೋ ಹೋಗ್ರಿ.
ಲೇ, ಮಕ್ಕಳ ಪಾಠ ಮಕ್ಕಳು ಮಲ್ಗಿರ್ತಾರೆ ಬಿಡೆ, ನಾನ್ ನೋಡ್ಕೊಂಡ್ ಬರ್ತೀನಿ.
ಸರಿ, ನಾನು ನಿಮ್ ಜೊತೆ ಬರ್ತೀನಿ ನಡೀರಿ.
ನೀ ಎಲ್ಲಿಗೆ ಬರ್ತೀಯಾ?
ನಾನು ನಿಮ್ ಹಿಂದೆ ಬರ್ತೀನಿ ನಡೀರಿ.
ಅಯ್ಯೋ, ಬಂದ್ ಸಾಯಿ.
ಹೊರಗಡೆ ಬರ್ಲಿಲ್ಲ ಅಂದ್ರೆ ಮನೆ ಬಾಗ್ಲು ಹೊಡೆದು ಒಳಗಡೆ ಬಂದ್ಬಿಡ್ತೀನಿ.
ಎಲ್ಲ ಇವನ
ಬಾಗ್ಲು ಹೊಡಿಬೇಡ ಕಣಯ್ಯ, ಇದು ನನ್ ಮನೆ ಕಣಯ್ಯ.
ನಿಂದಲ್ವಾ ಮನೆ?
ಗಂಡಸ್ರಿಲ್ದಿರೋ ಮನೇಲಿ ಈ ನನ್ನ ಮಗ ಗಂಡ್ಸ್ ಬಂದ್ ಗಲಾಟೆ ಮಾಡ್ತಿದ್ದಾನೆ, ನಾನ್ ವಿಚಾರಿಸ್ಕೊಂತೀನಿ.
ನನ್ನ ಮಗನೇ ಮಾಡ್ತೀನಿ ನನ್ನ ಮಗನೇ, ಕೋಳ ನನ್ನ ಮಗನೇ, ಮಗನ ಸುದ್ದಾರಿಯ ಚೋಟ್ ನನ್ನ ಮಗ ನನಗೆ ಆವಾಸ ಸಪೋರ್ಟ್ ಮಾಡಕ್ ಬರ್ತೀಯ?
ನನಗೆ ಹೊಡಿತಾನೆ.
ಬನ್ರಿ.
ಬೇಡ ನೋಡು, ಬೇಡ,
ಅಯ್ಯೋ, ಬನ್ರಿ, ಅವ್ನು ಕುಡ್ದ್ಬಿಟ್ಟಿದ್ದಾನೆ. ಮಹಾ ದೊಡ್ಡ ಗಂಡ್ಸು ಅಂತ ಅವ್ನ ಹತ್ರ ಮಾತಾಡಕ್ ಹೋಗ್ಬಿಟ್ರಿ.
ಆಹಾ, ಆಹಾ, ಪರಮಾತ್ಮ ಕಪಾಲಿ, ನಿನ್ನ ದಯೆಯಿಂದ ನನಗೆ ಇವಳು ತಪ್ಕೊಳ್ಳೋ ಚಾನ್ಸ್ ಸಿಕ್ತು. ಬಹಳ ದಿವಸ ಆಗಿತ್ತು. ಇವತ್ತು
ಇದಕ್ಕೇನ್ ಕಮ್ಮಿ ಇಲ್ಲ.
ಹೊರಗಡೆ ಬರ್ತೀರಾ ಇಲ್ವೋ? ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಒಳಗಡೆ ಏನು ಆಟ ಆಡ್ತಾ ಇದ್ದೀರಾ ನೀವು? ನಾನು ಒಳಗಡೆ ಬಂದ್ರೆ ಕಥೆನೇ ಬೇರೆ ಆಗೋಗ್ಬಿಡುತ್ತೆ.
ಯಾರವನು?
ಅಯ್ಯೋ, ಹೋಗ್ಬೇಡ್ವೆ, ಹೋಗ್ಬೇಡ.
ಇರಮ್ಮ, ಯಾರು ಅಂತ ನೋಡ್ಕೊಂಡ್ ಬರ್ತೀನಿ.
ಬೇಗ ಬನ್ನಿ ಹೊರಗಡೆ.
ಬಾಗಿಲು ತೆಗಿಬೇಡ್ವೆ.
ಬೇಡಯ್ಯ, ನೀನ್ ಅದನ್ನ ಬಾಗ್ಲು ಹೊಡೆದಾಕ್ಬಿಟ್ರೆ ನನಗೆ ಲಾಸಯ್ಯ, ನನ್ ಮನೆ.
ನಿನ್ ಮನೆ ಅಲ್ವಾ? ಬಾಗ್ಲು ಹೊಡಿಬೇಕಲ್ಲ.
ಬೇಡಯ್ಯ, ಹೊಸ ಬಾಗ್ಲು ಎಲ್ಲಿಂದ ತಗೊಂಬರ್ಲಿ?
ಬಾಗ್ಲು ಹೊಡಿತೀನಿ, 1,000 ಹಿಡ್ಕೊಂಡ್ಬಿಡು, 24,000 ನಂಗೆ ಕೊಡು ಸಾಕು. ಬಾಗ್ಲು ಹೊಡೆದಾಕಿ ಅವನ್ನ ಒದ್ದು ಹೊರಗಡೆ ಹಾಕಿ ನಿನ್ ಮನೆ ಖಾಲಿ ಮಾಡಿಸ್ತೀನಿ.
ಅಯ್ಯಯ್ಯಪ್ಪ.
ಯಕ್ಕ ಯಕ್ಕ ಯಕ್ಕ, ಎಷ್ಟು ವರ್ಷ ಆಯ್ತಕ್ಕ ನೋಡಿ ನಿನ್ನ? ಇಷ್ಟುದ ಹುಡುಗನಾಗಿದ್ದಾಗ ನೋಡಿದಕ್ಕ ನಿನ್ನ, ಎಲ್ಲಿದ್ಯಕ್ಕ?
ಅಯ್ಯೋ ಕಪಾಲಿ ಏನೋ?
ಹೌದಕ್ಕ, ನಾನೇ ಕಪಾಲಿ.
ಇಷ್ಟು ವರ್ಷ ನೀನ್ ಎಲ್ಲಪ್ಪ ಹೋಗಿದ್ದೆ?
ಅಯ್ಯೋ, ಅದೆಲ್ಲ ಒಂದ್ ದೊಡ್ಡ ಕತೆ ಕಣಕ್ಕ. ಹೌದು, ಯಾರಕ್ಕ ಇವಳು?
ಅವಳು ನನ್ನ ಎರಡನೇ ಮಗಳು ಗೀತಾ ಕಣೋ.
ಹೌದಾ?
ಹ್ಮ್.
ನನಗಿನ್ನ ಉದ್ದಕ್ ಬೆಳ್ಬಿಟ್ಟಿದ್ದಾಳೆ ಇವಳು. ಹೌದು, ಈ ಪುಟಾಣಿಗಳು ಯಾರಕ್ಕ?
ಇವರು ನನ್ ದೊಡ್ಡ ಮಗಳ ಮಕ್ಕಳು ಕಣಪ್ಪ. ಅವರಿಬ್ರು ಆಕ್ಸಿಡೆಂಟ್ ಅಲ್ಲಿ ಹೋಗ್ಬಿಟ್ರು. ಇವ್ರನ್ನ ನಾವೇ ಸಾಕ್ತಾ ಇದ್ದೀವಿ.
ಅಯ್ಯೋ ಪಾಪ. ಹೌದು, ಬಾವ ಕಾಣ್ತಾನೆ ಇಲ್ಲ.
ನಿಮ್ ಭಾವ ಹೋಗ್ಬಿಟ್ರು ಕಣೋ.
ಸತ್ತೋಗ್ಬಿಟ್ರ ಬಾವ? ಸತ್ತೋಗ್ಬಿಟ್ರ ಅಕ್ಕ?
ಹೋಗ್ಲಿ ಬಿಡು, ಯಾಕೋ ಅಷ್ಟೊಂದು ಅಳ್ತೀಯ? ಕಪಾಲಿ, ಚಿಕ್ಕನ್ನಲ್ಲಿ ಕಳ್ತನ ಮಾಡ್ಬಿಟ್ಟು ನೀನು ಜೈಲ್ಗೆ ಹೋಗಿದ್ಯಲ್ಲ, ಇಷ್ಟು ವರ್ಷನೂ ಜೈಲ್ನಲ್ಲೇ ಇದ್ಯೇನೋ ನೀನು?
ಇಲ್ಲಕ್ಕ, ಅವಾಗ ಅವಾಗ ಹೋಗ್ತಾ ಇರ್ತೇವೆ, ಅವಾಗ ಅವಾಗ ಬರ್ತಾ ಇರ್ತೇವೆ.
ಓಹೋ.
ಅಕ್ಕ, ನಿನ್ಗೊಂದು ವಿಷಯ ಗೊತ್ತಾ?
ಏನೋ ಅದು?
ಅಕ್ಕ, ಬಾಂಬೆನಲ್ಲಿ ಆ 4 ಜನ ಕೊಲೆ ಮಾಡ್ಲಿಲ್ವಾ?
ಆ
ನಾನೇ ಅಕ್ಕ.
ಯಾರೋ ಅದು?
ಆಯಾ ಅದೆಲ್ಲ ಬಿಡಕ್ಕ. ಆ ಪಾಂಡಿಚೇರಿಲಿ ಒಬ್ಬನ್ ಮರ್ಡರ್ ಮಾಡ್ಲಿಲ್ವಾ? ಅದು ನಾನೇ ಅಕ್ಕ.
ಅಯ್ಯೋ,
ಅಕ್ಕ, ಆ ಪೇಪರಲ್ಲಿ ಅವಾಗ ಅವಾಗ ನನ್ನ ಫೋಟೋ ಬರುತ್ತಲ್ಲ, ನೋಡ್ಲಿಲ್ವೇನಕ್ಕ?
ನೋಡಿಲ್ಲ ನೋಡಿಲ್ಲ ಕಣೋ.
ಯಾಕ ಟಿವಿಲಿ ನನ್ನ ಫೋಟೋ ತೋರಿಸ್ತಾ ಇರ್ತಾರಲ್ಲ, ಅದನ್ನು ನೋಡ್ಲಿಲ್ವಾ?
ಅಯ್ಯೋ, ಅದೆಲ್ಲ ನಂಗೆ ಗೊತ್ತಾಗಲ್ಲ ಕಣೋ, ಸುಮ್ನಿರೋ.
ಯಾಕ, ಇಡೀ ಕರ್ನಾಟಕದಲ್ಲಿ ಕಪಾಲಿ ಅಂದ್ರೆ ಗಡ್ಡ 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 ನಡುತ್ತಾರಕ್ಕ.
ಹ್ಮ್ ಹ್ಮ್ ಓಹೋ ಹೋ ಹೋ.
ಅಕ್ಕ, ಮನೆ ಖಾಲಿ ಮಾಡಿಸೋದ್ರಲ್ಲಿ ನಾನೇ ಸ್ಪೆಷಲಿಸ್ಟ್.
ಹ್ಮ್
ಏ ಕಪಾಲಿ,
ಆನಂದ್. ಇವ್ರು ಯಾರು ಗೊತ್ತೇನಾ? ನಮ್ ದೊಡ್ಡಮ್ಮನ ಮಗಳು, ನನ್ನ ಅಕ್ಕ.
ಆಹಾ, ನಾನು ನಿನಗೆ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿದ್ದು ಏನು ಗೊತ್ತಾ?
ಅರರರರರರರೇ, ಮನೆ ಖಾಲಿ ಮಾಡಿಸ್ಬೇಕಲ್ವಾ?
ಹಾ,
ಏನ್ ಮಾಡೋದು? ಮನೆ ಖಾಲಿ ಮಾಡಿಸ್ತೀನಿ. ಖಂಡಿತ ಖಾಲಿ ಮಾಡಿಸ್ತೀನಿ. ಮನೆ ಖಾಲಿ ಮಾಡಿಸ್ತೀನಿ. ಆದ್ರೆ ಅವ್ರನ್ನಲ್ಲ, ನಿನ್ನ. ಏನ್ ಹಂಗ್ ಗುರಾಯಿಸ್ಕೊಂಡು ನೋಡ್ತಾ ಇದೀಯಾ? ಗಂಟು ಮುಟ್ಟ ಕಟ್ಕೊಂಡು ಮರ್ಯಾದೆ ಅಂತ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ?
ಏನ್ ಮಾಡ್ತೀನ?
ತಗೋ, ಯಾರಿಗ್ ಬೇಕು ನಿನ್ ದುಡ್ಡು? ನಾನು ನಿನ್ ಹೆದರ್ಕೊಂಡು ಕೊಡ್ತಾ ಇಲ್ಲ. ನನಗೆ ಬೇರೆ ಅಪಾಯಿಂಟ್ಮೆಂಟ್ ಇದೆ, 2 ಮರ್ಡರ್ ಮಾಡ್ಬೇಕು. ಹಾ, ಟೈಮ್ ಆಯ್ತು, ನಾನು ಬರ್ತೀನಿ.
ಏಯ್
ಏಯ್, ನಿನ್ ಕಿರ್ಚ್ಬಿಟ್ರೆ ನಾನು ಓಡೋಗ್ತೀನಿ ಅನ್ಕೊಂಡಿದ್ಯಾ? ನಾನು ಓಡೋದ್ರಲ್ಲೋ ಸ್ಪೆಷಲಿಸ್ಟ್.